ಹೋಗುಣ್ರಿ ದೋಸ್ತ್ರ. ಇನ್ನು ಫಸ್ಟ್ ಇವನ ಎಂಟ್ರಿ ಬರ್ತಾನ ನೋಡ್ರಿ. ಮನ್ನಿ ಲೋಗೊಳಗನ ಇವನ ಎಂಟ್ರಿ ಬಂದನ್ರಿ, ಇವತ್ತೂ ಇವನ ಎಂಟ್ರಿ ಬಂದನ್ರಿ. ಇಲ್ಲದನ್ರಿ. ಹೋಗಣ್ರಿ ಇನ್ನು ಹೊಲಕ್ಕೆ ದೋಸ್ತ್ರ. ನಮ್ದು ಹೀರೋ ಹೊಂಡ ತೊಗೊಂಡು ಮತ್ತೆ ಜಾಗ ಬಿಡನ್ರಿ ಇನ್ನು. ಹೌದನ್ರಿ, ಇದು ನಮ್ಮ ಹೀರೋ ಹೊಂಡ. ಇವ ಬಶೀಮ್, ಇವ ಯಾರು ಹೇಳ್ರಿ? ಇವ ಬಸವಣ್ಣ ರೀ. ಇವ ಏನಂತಾರನ್ರಿ ಇವಂಗ? ಬಸವಣ್ಣ ಅಂತಾರ್ರಿ ಇವ. ಹಲ್ಬಾ ಹಲ್ಬಾಲಿ ಹಲ್ಬಾ ತಿನ್ಬಾ, ಹಲ್ವಾ ತಿನ್ನೋಗ. ನಿನ್ನಂಗ ಆಗೈತೆ ನೋಡು ಹಲ್ವಾ ಸೇಮ್. ಹಾಂ, ಹೆಂಗೈತೆ ನೋಡ್ಬೇಕಂದ್ರ ತಿಂದ್ರ ನೋಡೊಟ್ಟು ಸೇಮ್ ಟು ಸೇಮ್. ತೋ ಹಲ್ವಾ ತಿನ್ನ.
ನೀ ತಿಂತೀವಲ್ಲೇ?
ಅವ್ರಿಗೆ ಎಡ್ಡು ಎಡ್ಡು ಮೈ.
ನಾ ತಿಂದನ ಈಗ.
ಸಾಕು ಸಾಕು ಸಾಕು.
ತಿನ್ನದನ. ಹೇ ತಿನ್ಲೆ, ರಗತ್ ಆಕತ್ಲೆ. ನೀನೆ ನೋಡ್ತೀಯಲ್ಲ ಹೆಂಗದಿ ತೆಳ್ಳಗ. ರಗತ್ ಆಗ್ಬೇಕ ಬ್ಯಾಡ ನಿನಗೆ? ಪಕೀರ್ ಶೆಗೊಂಡ್ ಕೊಡಬೇ ರಗತದ್ದ. ಇಲ್ಲೇ ಅದ ನೋಡಿ ಹೊರಗೆ. ಹೊಂಟಿ ನೋಡ್ರಿ. ಮೊನ್ನೆ ಕಟ್ಟಿ ಕಂಪ್ನ್ಯಾಗ ಕುಂತಿದ್ರಿ ಸರ್, ಇದು ಮಾಡ್ಕೊಂತ. ಇವತ್ತು ಇಲ್ಲಿ ಕುಂತಾರ್ರಿ ಬೈಕಿನ ಕಂಪ್ನಿಯವ್ರು ಇವತ್ತು. ಮೊನ್ನೆ ಕಟ್ಟಿ ಕಂಪ್ನಿ. ಹೋಗಣ್ರಿ ಇನ್ನು ಹೊಲಕ್ಕೆ ಬರ್ತೀನಿ. ಹೊಲಕ್ಕೆ ಹೋಗಿ ಸ್ವಲ್ಪ ಹೊಲಾಗೆಲ್ಲ ನೋಡ್ಕೊಂಬರ್ಬೇಕು, ಏನು ಇದು ಮಾಡ್ತಾರ, ಏನು ಕುರಿಗಾರ ಬಂದಾರ ತಂದ. ಹೋಗಣ್ರಿ ಏನ ದೋಸ್ತ್ರ, ಕ್ಯಾಮ್ರಾ ಹೊಳ್ಸಣ್ರಿ ಸ್ವಲ್ಪ. ಹಂಗೆ ಲಾಗ್ ಮಾಡ್ಕೊಂತಾನೆ ಹೋಗಿ ಬರ್ತಾನೆ ಡೈರೆಕ್ಟ್ ಹೊಲಕ್ಕೆ. ಹೋಗಿ ಬರ್ಲ್ಯಾ? ಹೋಗಿ ಬರ್ತಾನೆ ಕಾಕ. ಆಯ್ತು. ಹಾಂ, ಯಾರ್ದೆ ಇಲ್ಲ ನೋಡ್ರಿ. ಇವ ಒಂಥರ ಹುಚ್ಚಿದ್ದಂಗೆ ರೀ ಇವ. ಏನಂತಾರ ಅಂದ್ರೆ ಇವಂಗೆ ನಮ್ಮ ಊರಿನ ಸಂಶಿ ನಂಬರ್ 1 ಸ್ಪೆಷಲಿಸ್ಟ್ ಹುಚ್ಚಾಗೇನ್ರಿ ಇವ. ಏನಾಗ ಹೇಳ್ರಿ ಇವ? ಹುಚ್ಚ ಅಂದ್ರೆ ಹುಚ್ಚ ರೀ ಇವ. ಈ ಲಾಗ್ ಮಾಡಾಕ ಇವನ ನೋಡ್ರಿ ಕಾರಣ, ಈ ಹುಚ್ಚನ ಕಾರಣ ರೀ. ಹಾಂ, ಹೋಗಣ್ರಿ ಅನ್ನ. ಹಾಂ, ಇದ್ರದಂಕ್ರಿ ಇದ್ರದ ಅಲ್ಲಿ ಇರ್ತೈತಲ್ರಿ ಬುಲ್ಲಿ ಅದರ್ರಿ ಇದು. ಸರಿ.
ಕೊಡು.
ಸರಿ, ಸಾಕು ಸರಿ. ಬ್ರೇಕ ಇಲ್ಲ ತಗೋ, ಕಂಡೀಷನ್ ಇಲ್ಲ. ಹೋಗುಣ್ರಿ ದೋಸ್ತರ, ಇನ್ನು ಹೊಲದ ಕಡೆ, ಹೊಲದ ಮಾಲಕರ ಕಡೆ ನೋಡಿ ಬರೋಣಂತ. ಹೊಲಕ್ಕೆ ಹೋಗಿ ಹೊಲದಾಗ ಏನು ಮಾಡ್ಯಾರ, ಏನಿಲ್ಲ, ಎಂತ ವಿಚಾರ ಎಲ್ಲ ಹೋಗಿ ಬಂದು ಹಿಡಿದು ನೋಡ್ಕೊಂಬರೋಣಂತ.
ಏನಂದ್ರಿ, ರ್ಯಾಂಕ್ ಪುಷ್ ಮಾಡಾಕ ಸೀಸನ್ ಸ್ಟಾರ್ಟ್ ಮಾಡಿಬಿಟ್ಟೇವಿ. ನಾವು ನೋಡ, ಸೋಲೋದ ಸ್ಕ್ವಾಡ್ದಾಗ ಮಾಡಿದ್ರೆ ಸ್ಕ್ವಾಡ್ನ್ಯಾಗ ಆಗ್ಲಿಲ್ಲ. ಏನ್ ಮಾಡ್ತೀರಿ? ನಮ್ಮಂತ ಪ್ಲೇಯರ್ಸ್ ಮ್ಯಾಗ ಹಿಂಗ್ ಯಾಕೆ ಮಾಡ್ತಿದ್ದಾರ್ರಿ? ರ್ಯಾಂಕ್ ಪುಷ್ ಮಾಡೋದ್ ಆಗವಲ್ದ್ರಿ ದೋಸ್ತ್ರ. ಸ್ಕ್ವಾಡ್ ಒಳಗ ತೆಕ್ಕಿ ಗಟ್ಲೆ ಮಾಡಿ ಕೈ ಬಿಟ್ಟು ಬಿಟ್ಟಾರ್ರಿ. ನೀವಂಕ್ರ ರ್ಯಾಂಕ್ ಪುಷ್ ಮಾಡಿದ್ರ ಮುಂದೆ ಒಟ್ಟ ಮಾಡಾಕ್ ಹೋಗ್ಬೇಡ್ರಿ. ಕಾಂಕ್ರರ್ ಮುಗಿಸಿದ್ರ ಕೈ ಬಿಟ್ಟು ಬಿಡ್ರಿ. ಯಾಕಂದ್ರ ನಮ್ಮಂತಾರ ನೋಡ್ರಿ, ಒಟ್ಟು ಲೋ ಡಿವೈಸ್ ಪ್ಲೇಯರ್ಸ್ ನಾವು ರ್ಯಾಂಕ್ ಪುಷ್ ಮಾಡ್ತಿರ್ತೇವಿ ಸ್ಟ್ರೀಮ್ ಮಾಡ್ಕೊಂತ. ಅದಕ್ಕರ್ರಿ ಕೇಳೋದು ನಿಮ್ಮನ್ನ, ಏನ್ ಮಾಡ್ತಾರೋ ಯಪ್ಪ. ಸೋಲು ರ್ಯಾಂಕ್ ಪುಷ್ ಮಾಡೋ ಮುಂದೆ ಚಡ್ಡಿ ಎಲ್ಲ ಹರಿದ 12 ಆಗಿರ್ತೈತಿ ಯಪ್ಪ ದೇವ್ರ. ಬರೀ ಇವತ್ತು ಹಂಗ ಒಂದು ನಾಲ್ಕೈದಾರು ಮ್ಯಾಚ್ ಟ್ರಯಲ್ ನೋಡೇನಿ. ನಿನ್ನೆ ಮಾನ್ಸ್ಟಾರ್ ಗೇಮಿಂಗ್ ಕನ್ನಡ ಅವ್ರು ಹೇಳಿದ್ರಪ್ಪ, ಚಡ್ಡಿ ಹರಿತೈತಿಪ್ಪ ಅಂತಂದೆ. ನಾ ಮಾಡಿದ್ದೆ ಬಿಡ, ಲೈಟ್ದಾಗ ಮಾಡಿದ್ದೆ, ಇದ್ರಾಗ ಮಾಡಿದ್ದಿಲ್ಲ. ನೆಕ್ಸ್ಟ್ ಸೀಸನ್ ಪಕ್ಕಾ ಕಾಂಕ್ರರ್ ಸೋಲು. ಈ ಸೀಸನ್ ಒಟ್ಟು ಏನೋ ಡಿಸ್ಟರ್ಬೆನ್ಸ್ಗಳಿಂದ ಸ್ವಲ್ಪ ತೋಡ ಮೋಡ ಆಗೈತಿ. ನಮ್ದು ಡೈಲಿ ರೊಟೀನ್ ಅಂದ್ರೆ ಇದು ನೋಡ್ರಿ. ಡೈಲಿ ಎದ್ದು ಯಾವಾಗ ಹೊಲಕ್ಕೆ ಹೋಗೇನು, ಹೊಲ ನೋಡೇನು ಅನ್ನಿಸ್ತಿರ್ತೈತಿ. ಹೊಲ ಒಂದ್ ಕರೆಕ್ಟ್ ಇದು ಮಾಡಿದ್ರೆ ಏನೆಲ್ಲ ಮಾಡಾಕ್ ಸಾಧ್ಯ. ಆದ್ರ ನಮ್ಮಂತ ರೈತರಿಗೆ ಒಂದ್ ಅದೊಂದ್ ಇದು ಇರ್ತೈತ್ರಿಪ್ಪ. ಈಗ ನಮಗ ನಮ್ಮ ಹೊಲ್ದಾಗ ಒಂದ್ ಬೆಳೆ ಬಂದಿರ್ತೈತ್ರಿ. ಆ ಬೆಳೆ ಒಳಗ ಮುಂದೆ ಹೇಳ್ತೇನ್ರಿ, ಮುಂದೆ ಕಂಟಿನ್ಯೂ ಮಾಡ್ತೇನೆ ಮತ್ತೆ. ಕುರಿ ಕುರಿ, ಸೈಡ್ ಸೈಡ್ ಸೈಡ್. ಹಾ. ಹೋ ಹೋ ಅಪ್ಪ್ಯಾ. ಏ ಅಪ್ಪ್ಯಾ. ಯಾರ್ದ ಇದಾ? ಸಂಶಿ ಸಂಶಿ ಸಂಶಿ. ನಿಮ್ದು ಯಾವ್ರ? ಅರ್ಕುಣಿ ಲಿಪ್ಪಾಡಿ. ಅಲ್ಲಿಂದ ಬಂದಾರ. ಬೆಂಕಿ ಬೆಂಕಿ. ನಿಪ್ಪಾಣಿಯಿಂದ ಬಂದಾರ ಅಂತ ನೋಡ್ರಿ ದೋಸ್ತ್ರ ಅವ್ರು. ನಿಪ್ಪಾಣಿಯಿಂದ ಇಲ್ಲಿಗೆ ನಮ್ಮೂರು ಸಂಶಿ ಕುರಿ, ಸಂಶಿಗೆ ಕುರಿ ಮೇಯ್ಸಾಕ್ ಬಂದಾರ. ಬೆಂಕಿ ರೀ ಬೆಂಕಿ ಬೆಂಕಿ ಬಬಲಾದಿ.
ಹುಡುಗ್ಯಾರಿಗೆ ಇದನ್ನ ಬರೇ ಕಾಲ್ನಡಿಗೆನ ನಡೀತಿರ್ತಾರ್ರಿ. ಬೆಸ್ಟ್ ಬಿಡ್ರಿ ಅವ್ರು. ಬೆಸ್ಟ್ ಅಂದ್ರ ಬೆಸ್ಟ್. ಅವ್ರು ನಡೆದಷ್ಟ ಒಂದು ಚೊಂಗು ನಡೆಯಂಗಿಲ್ರಿ ನಾವು. ಬರೇ ಈ ಗಾಡಿ ಐತಲ್ರಿ ನಮ್ದು, ಹೀರೋ ಹೊಂಡಾ ನಮ್ದು ಎಕ್ಸೆಲ್. ಈ ಎಕ್ಸೆಲ್ನಾಗ ಭಾಳ ನಾಲ್ಕು ಇದು ಮಾಡಾಂತಿತ್ತಂದ್ರ ಬರೇ ಎಕ್ಸೆಲ್, ಎಲ್ಲಿ ಹೋದ್ರೆ ಎಕ್ಸೆಲ್, ಗಾಡಿಗೆ ಹೋದ್ರೆ ಎಕ್ಸೆಲ್, ಎಲ್ಲಿ ಹೋದ್ರೆ ಎಕ್ಸೆಲ್, ಎಲ್ಲಾ ಕಡೆನೇ ಎಕ್ಸೆಲ್, ಎಕ್ಸೆಲ್, ಎಕ್ಸೆಲ್. ಹೊಂಟಿ ಬಿಡದ್ರಿ ಎಕ್ಸೆಲ್ ತಗೊಂಡು. ಆದ್ರ ಅವ್ರಂಗ್ ನಡ್ಯಾಕ ನಮಗ ಆಗಂಗಿಲ್ರಿ ದೋಸ್ತರ. ಎಲ್ಲ ನೋಡ್ರಿ, ನಮ್ಮ ಊರ್ ಕಡೆ ಎಲ್ಲಾ ರೈತರ ಕೆಲ್ಸಾನು ಸ್ಟಾರ್ಟ್ ಮಾಡ್ಯಾರ, ಎಲ್ಲಾ ಸ್ಟಾರ್ಟ್ ಮಾಡ್ಯಾರ. ಬಂತ್ರಿ ಜಾನಪದ. ಚಕ ಚಕ್ ಅಂತ ಗೊಂಜಾಳ ಗಿಂಜಾಳ ಎಲ್ಲಾ ಕಡ್ಲಿ ಗಿಡ್ಲಿ ಹಾಕಿ ಎಲ್ಲಾ ಕಿತ್ತ ಬಿಡ್ರಿ ಗಾಡಿನ. ಎಲ್ಲಾ ಕಡೆ ತೆಗ್ಗ ತೆಂಬ ಇಂತಾವು ತುಂಬ್ಕೊಂಡು. ಇದನ್ನ ಯಾವಾಗ ರೋಡ್ ಮಾಡ್ತಾರಂತ, ಇದನ್ನ ಮಾಡೇ ಎಷ್ಟ್ ತಿಂಗಳ ಆತಂದ್ರಿ? ಒಂದು ಸಮೀಪ ಅಂದ್ರ 1.5 ವರ್ಷ ಆತ್ ನೋಡ್ರಿ ಇದನ್ನ ಮಾಡಿ. ಹಿಂಗೈತ್ರಿ ಈ ಕಡೆ ಪರಿಸ್ಥಿತಿ. ಇದ್ರದ್ದು ಏನ ಹೇಳ್ಬೇಕಂದ್ರಿ ದೋಸ್ತ, ಒಂದು ಇದು ಐತ್ರಿ ಇದ್ರದ್ದು ಹೇಳ್ತಂತಾರ್ರಿ. ಈಗ ದಾಟಿಸ್ ಮೊದ್ಲು ಇದನ್ನ ಈಗ ಹೇಳ್ತೇನೆ ನೋಡ್ರಿ. ಅಕಸ್ಮಾತ್ ಈಗ ನಾವ ರೈತರ, ಯಾರ ರೈತರಪ್ಪ ಈ ಹೊಲ್ದಾಗ ದಾರ್ಯಾಗ ಇರೋರ, ಅಕಸ್ಮಾತ್ ಏನಾರ ಲೋಡ್ ಹೇರ್ಕೊಂಡ್ ಬರ್ತಿರ್ತಾರಪ್ಪ, ಒಂದ್ ಕಡೆ ಏನಾರ ಇದಾಗಿ ಟೈರ್ ಗಿಯರ್ ಇದಾದ್ರ ಏನ್ ಇವ್ರು ಸರ್ಕಾರ ಅಂದ್ರ ಇದು ಮಾಡಿಬಿಡ್ತಾರ ಅಂತಂದ. ರೋಡ್ ಸರಿ ಇರ್ಬೇಕ, ಒಟ್ಟ ಲೋಡ್ ಗಿಡ್ ಬೀಳ್ಬಾರ್ದು. ಮತ್ತೆ ಈಗ ಅಕಸ್ಮಾತ್ ದೊಡ್ಡ ಲೋಡ್ ಹೇರಿರ್ತಾವಪ್ಪ ಏನಾರ ಗೊಂಜಾಳ ಗಿಂಜಾಳ ಕಡ್ಲಿ ಗಿಡ್ಲಿ ಇಂತಾವು, ಈ ತರ ಮಾಡಾಕ್ ಹೋಗ್ಬಾರ್ದು ಇವ್ರು. ಕರೆಕ್ಟ್ ರೋಡ್ ಮಾಡ್ಬೇಕ ಅಡ್ಡಾಡಕ. ರೈತರಂದ್ರ ಇದು ಮಾಡಿಬಿಟ್ಟಾರ್ರಿ ಇವ್ರು. ರೈತರಿಗೆ ಅಂದ್ರೆ ಯಾರು ಕಣ್ಣು ತೆರಂಗಿಲ್ಲ, ಇದನ್ನ ಮಾಡಂಗಿಲ್ಲ. ಹಡಿಸಿ ಮಕ್ಳು ತಮ್ದಾಡ್ ತಾವ್ ಮುಕ್ಳಿ ತೊಳ್ಕೊಂತಾರ ಹೊರತು ರೈತರ ನೋಡಾಕ್ ಹೋಗಂಗಿಲ್ಲ. ಹದ್ರಗಿತ್ತಿ ಮಕ್ಳು ಯಾರ ಆದ್ರೂ ಆತ ಚೊಕ್ ಹೇಳಾಕಂತಾನ. No filter, only fire. ಹಿಂಗೈತ್ ನೋಡ್ರಿ ಈ ಕಡೆದ ಪರಿಸ್ಥಿತಿ. ನಿಮ್ ಕಡೆ ರೋಡ್ ಹಿಂಗ ಇರ್ಬೋದ್ರಿ, ಹೌದಲ್ರಿ ದೋಸ್ತ್ರ? ನಿಮ್ ಕಡೆನೂ ಹಿಂಗೈತಿ ಬಿಡ್ರಿ, ನಮ್ ಕಡೆನೂ ಹಿಂಗೈತಿ. ಅವನವನ ಕಾಲ ಲಬಕ್ ಚಿಕ್ ಲಬಕ್ ಚಿಕ್ ಲಬಕ್ ಚಿಕ್ ಲಬಕ್ ಚಿಕ್. ದೋಸ್ತ್ರ, ನಾ ಒಂದು ವಿಷಯ ಹೇಳಾಕ, ನಿಮ್ಮ ಎದುರಿಗೆ ಹೇಳಾಕ ಇಷ್ಟಪಡ್ತೇನೆ ರೀ. ಈ ವ್ಲಾಗ್ ನೋಡಾಕಂತಾರ ಯಾರು ಇದಿರಲ್ಲ, ಎಲ್ಲರೂ ಒಂದೊಂದು ಲೈಕ್ ಮಾಡ್ಕೊರಿ. ನಿಮ್ಮ ಲೈಕ್ ನನಗೆ ಒಂದೊಂದು ಮೋಟಿವೇಶನ್ ದೋಸ್ತ್ರ. ನಂದು ನಾ ಚೊಕ್ಕ ಹೇಳ್ಕೊಂತ ನೋಡ್ರಿ, ಇಷ್ಟ ರೀ ದೋಸ್ತ್ರ.
ನಾನು ಲೈವ್ ಸ್ಟ್ರೀಮ್ ಮಾಡಾಕಂತಾನೆ, BGMI live stream. ನಮಗೂ ಒಟ್ಟು ಸಪೋರ್ಟ್ ಮಾಡಿರಿ. ಹಂಗೆ ಡೈಲಿ ಬಂದು ಸ್ವಲ್ಪ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮ್ಮನ್ನೂ ಒಟ್ಟು ಸಪೋರ್ಟ್ ಮಾಡಿರಿ ದೋಸ್ತ್ರ. ಯಾಕ್ರಿ ನಮಗೆ ಸಪೋರ್ಟ್ ಮಾಡಂಗಿಲ್ಲ ರೀ? ಹಂಗೆ ಯಾಕಂತ್ರಿ ದೋಸ್ತ್ರ? ನಮ್ಮ ಕಡೆ ಏನಿಲ್ಲ ದೋಸ್ತ್ರ, ನಾ ಚೊಕ್ಕ ಹೇಳ್ತೇನೆ ರೀ ಅದೊಂದು ಮಾತ್ರ. ಯಾ ಐಫೋನ್ಯಾಗ ಮಾಡಾಕಂತಿಲ್ಲ ಸ್ಟ್ರೀಮ್, ಯಾ PCಯಾಗ ಮಾಡಾಕಂತಿಲ್ಲ. ಏನೇ ಇದ್ರು ಒಂದು ಫೋನ್ ಅಷ್ಟು ಐತ್ರಿ ನನ್ನ ಕಡೆ. ಒಂದು ಫೋನ್ಯಾಗನೇ, ಒಂದ ಒಂದು ಫೋನ್ಯಾಗ ಇಲ್ಲಿ ಮಟ ನನಗೆ ಸಪೋರ್ಟ್ ಮಾಡಿರಿ ಅಂದ್ರೆ ನಾ ಲೈವ್ ಸ್ಟ್ರೀಮ್ ಮಾಡ್ಕೊಂತಾನೆ. ನಾನು ಒಂದು ಏನೋ ಡ್ರೀಮ್ ಐತ್ರಿ ನಂದು ಬ್ಯಾರೆ. ಆ ಡ್ರೀಮ್ ನೀವು ಕಂಪ್ಲೀಟ್ ಮಾಡಿಸ್ತೀರಿ ಅಂತ ನಾ ಅನ್ಕೊಂಡನಿ. ಅದ್ರಾಗರ ಏನ್ರಿ, ಬರ್ರಿ, ಗೇಮ್ ಪ್ಲೇ ನೋಡ್ರಿ, ಡೈಲಿ ಲೈವ್ ಬರ್ತಾನೆ, ಡೈಲಿ ಸಪೋರ್ಟ್ ಮಾಡ್ರಿ ಅಂತಂದು ಕೇಳ್ಕೊಳ್ತೀನಿ ನಿಮ್ಮ ಕಡೆ ದಯವಿಟ್ಟು ದೋಸ್ತ್ರ. ನಾನ್ಕ್ರೆ ಯಾರಿಗೂ ಸುಖ ಸುಮ್ಮನೆ ಬೈಯಾಕೆ ಹೋಗಿಲ್ಲ. ನನಗೆ ಏನು ಮಾಡಿರ್ತಾರ ಅವ್ರು, ಅದ್ರ ಸಂಬಂಧ ನನ್ನ ಏನಿಲ್ಲ ಬ್ಯಾಡ್ ಹ್ಯಾಬಿಟ್ಸ್ ಅದು ನಂದೊಂದು ಬೈದು ಬಿಡ್ತಾನೆ ಅವನು. ಅವನು ಇದು ಯೋಚನೆ ಮಾಡಕ್ಕೆ ಹೋಗಲ್ಲ. ಇಲ್ಲಿ ಬಂದತಿ ಅಂದ್ರೆ, ಇಲ್ಲಿ ಹುಟ್ಟೈತಿ ಅಂದ್ರೆ ಆಗಿಂದಾಗ ಒದರಿ ಬಿಡ್ತಾನೆ ನಾಯಿ ಒದರ್ದಂಗೆ. ಏನು ಇದು ಮಾಡೋದಾಗಂಗಿಲ್ಲ ನನ್ನ ಕೈಯಾಗ. ಸ್ಲೋ ಇಟ್ಕೊಂಡು ಈಗ ತಡ್ರಿ ದೋಸ್ತ್ರ, ಈಗ ಏನು ಹೇಳ್ತಾನಂದ್ರೆ, ಈಗ ಒಬ್ಬ ಯಾರೋ ಏನೋ ಹೇಳಿರ್ತಾನಪ್ಪ, ಈಗ ನೀನು ಹುಚ್ಚ ಹಡ್ಸಿ ಮಗ ಅಂತಂದು ಒಬ್ಬ ಯಾರೋ ಅವಂಗ ಇನ್ನೊಬ್ಬಂಗ ಬೈದಿರ್ತಾನ. ಈಗ ಇಬ್ರು ದೋಸ್ತರ್ರಿ, ಇಬ್ರು ದೋಸ್ತರೊಳಗೆ ಒಬ್ಬ ಹುಚ್ಚ ಹಡ್ಸಿ ಮಗನ ನಿಂದ ಅಷ್ಟು ನೀ ನೋಡ್ಕೊ ಅಂತಂದು ಇವ ಮನಸ್ನ್ಯಾಗ ಅನ್ಕೊಂತಿರ್ತಾನ್ರಿ. ಅನ್ಕೊಂಡಾಗ ಅವ ಏನು ಮಾಡ್ತಾನ, ಇನ್ನೊಬ್ಬ ದೋಸ್ತ ಇರ್ತಾನಲ್ರಿ, ಅವ ಅವನು ಮನಸ್ನಾಗ ಬೈಕೊಂತಿರ್ತಾನ್ರಿ ಇವಂಗ. ಇವಂಗ ಅವ ಬೈತಿರ್ತಾನ್ರಿ, ಅವಂಗ ಇವ ಬೈತಿರ್ತಾನ್ರಿ. ಒಟ್ಟು ಇಬ್ರು ಬೈದಾಡ್ತಿರ್ತಾರ್ರಿ. ಹೊರಗೆ ನೋಡಿದ್ರೆ ಇಬ್ರು ಚಲೋನೇ ಇರ್ತಾರ್ರಿ. ಆದ್ರೆ ನಾವು ಆ ಥರ ಅಲ್ಲ. ಇದೊಂದು ಚೊಕ್ ಹೇಳ್ತಾನ್ರಿ. ನಮ್ಮ ಕಡೆ ಬ್ಯಾಡ್ ವರ್ಡ್ಸ್ ಅದಾವಂದ್ರೆ ಆ ಬ್ಯಾಡ್ ವರ್ಡ್ಸ್ ಎಂಥದಕ್ಕೆ ಯೂಸ್ ಮಾಡ್ತೇವೆ, ಎಂಥದಕ್ಕೆ ಅಷ್ಟೇ ಯೂಸ್ ಮಾಡ್ತಾವ್ರಿ. ನಮಗೆ ಯಾರ ತಿರುಗಿ ಬಿದ್ದಾರ, ನಮ್ಮ ದೋಸ್ತ ಅಲ್ರಿ, ಯಾರಿಗೇ ಆಲಿ, ಚೊಕ್ಕ ಅವಂಗೆ ಬೈಬೇಕಾತ ಬೈದು ಬಿಡ್ತಾನ್ರಿ ಅವನು. ಹಂಗಾಗಿ ನನ್ನ ಕಡೆಯಿಂದ ಎಷ್ಟೋ ಮಂದಿ ದೂರ ಆಗ್ಯಾರ್ರಿ ದೋಸ್ತ್ರ. ನಾ ಇದನ್ನ ಒಂದು ಇದು ಮಾಡಿ ಹೇಳಾಕಂತೇನ್ರಿ, ಒನ್ ಆಫ್ the story ಮಾಡಿ. ನಾ ಇನ್ನೊಬ್ಬರನ್ನ ಯಾಕೆ ತೊಗೊಳನ್ರಿ ದೋಸ್ತ್ರ, ಹೇಳ್ತೇನೆ ನೋಡ್ರಿ ಇಲ್ಲೇ. ನಾ ಲೈವ್ ಮಾಡೋ ಮುಂದೆ ನಮ್ಮ ಫ್ರೆಂಡ್ಸ್ ಸರ್ಕಲ್ ಒಳಗೆ ಯಾ ಮಕ್ಳು ಯಾ ಮಗಂದನು ಇಟ್ಕೊಂಡು ಹೇಳಂಗಿಲ್ರಿ. ನನಗೇನವ ಹತ್ತಿಗತ್ತಿ ಬಂದಿಲ್ಲ. ನಾ ಲೈವ್ ಸ್ಟ್ರೀಮ್ ಮಾಡೋ ಮುಂದೆ ನಮ್ಮ ಊರಾಗಿದ್ದಾರ ಹಡ್ಸಿ ಮಕ್ಳು ಏನಂದ್ರೆ ಗೊತ್ತೈತ್ರಿ ದೋಸ್ತ್ರ? ಏ ಅವನವನು ಹೊಂಡ ಏನ್ ಲೇ ಲೈವ್ ಮಾಡ್ತೀಯಲ್ಲ ಅಂತಂದೆ ನಗಾಕಂತ್ರ, ನಗರ್ಲೆ ಬೋಸಡಿ ಮಕ್ಳು ಅಂತಂದೆ ಮನಸ್ನ್ಯಾಗ ಅನ್ಕೊಂಡೆ, ಇದನ್ನ ಮಾಡಿ ತೋರಿಸ್ಬೇಕು ಆ ಬೋಸಡಿ ಮಕ್ಕಳಿಗೆ ಅಂತಂದು.
ಕೆಲವೊಂದಿಷ್ಟು ಮನಸ್ಸಿನಾಗ ಅನ್ಕೋಬೇಕು, ಇನ್ನೊಂದು ಕೆಲವೊಂದಿಷ್ಟನ್ನ ಹೇಳ್ಕೊಬಾರ್ದು. ಇನ್ನೊಂದು ಕೆಲವೊಂದಿಷ್ಟು ಆಗಿಂದಾಗ ನಿನ್ನ ಮೈಯ ಬೈಯ ನಿನ್ನ ಎಷ್ಟು ರೋಷ ಐತಿ ಅಷ್ಟು ಬೈದು ತೀರಿಸ್ಕೊಂಬಿಡ್ಬೇಕಂತ ಬೋಸಡಿ ಮಕ್ಕಳಿದ್ರಿಗೆ. ಹಂಗಂದ್ರಲ್ರಿ ಒಂದಿಷ್ಟು ಬೋಸಡಿ ಮಕ್ಳು ಅವ್ರ ಮುಕ್ಕಳಾಗ ಈಗ ಉರಿ ಬೀಳಾಕಂತಾರ ನೋಡ್ರಿ. ನಂದು ಸ್ವಲ್ಪ ಮಾನಿಟೈಸೇಷನ್ ಆನ್ ಆಗೈತಲ್ರಿ. ಇನ್ನೊಂದು 500 ವಾಚ್ ಟೈಮ್ ಬೇಕ್ರಿ ನನಗೆ. ಆ 500 ವಾಚ್ ಟೈಮ್ ಕಂಪ್ಲೀಟ್ ಆದ್ರೆ 1K subscribers, 4K watch time complete ಆತ್ರಿ. ಆ ಬೋಸಡಿ ಮಕ್ಕಳನ್ನ ಹಿಂಗೆ ಉರಿಸ್ತಾನೆ ಅಂದ್ರಿ, ನನ್ನ ಲೈವ್ ಸ್ಟ್ರೀಮ್, ನಾ ಲೈವ್ ಸ್ಟ್ರೀಮ್ ಮಾಡೋ ಮುಂದೆ ನಕ್ಕಂತ ಬೋಸಡಿ ಮಕ್ಳು ನೋಡಿ ಉರ್ಕೊಂತ ಇರ್ತಾರೆ ನೋಡ್ರಿ ಅವ್ರು. ಇನ್ನೊಂದಿಷ್ಟು ಕೆಲವೊಂದಿಷ್ಟು ಜನ ನಾ ಇನ್ವೈಟ್ ಹಾಕಿದಾಗ ಒಂದು ಬ್ಯಾಡ ಬಿಡ ಅದನ್ನ ಹೇಳದೆ ಆಗಿ ಹೋಗಿದ್ದ ವಿಷಯ ಇದಕ್ಕೆ ಹೇಳೋಣ. ಅದ ರೀ ದೋಸ್ತರ, ನಾನು ನನ್ನ ಬಗ್ಗೆ ಇದ್ದಿದ್ದೆ ಎಲ್ಲ ಹೇಳ್ಕೊಂಡ್ರಿ. ನಿಮ್ಮ ಕಡೆ ಸಪೋರ್ಟ್, ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ. ನಾವೇನು ಮ್ಯಾಗಿಂತ್ರ ಒಮ್ಮಕ್ಲೆ ಡೈರೆಕ್ಟ್ ಇಳಿದು ಗಿಳಿದು ಬಂದಿಲ್ಲ. ನೋಡೋಣ್ರಿ, ನಿಮ್ಮ ಸಪೋರ್ಟ್ ಹೆಂಗಿರ್ತೈತಿ, ನಿಮ್ಮ ಪ್ರೀತಿ ವಿಶ್ವಾಸ ಪ್ರೋತ್ಸಾಹ ನನಗೆ ನೀಡಿದ್ರೆ ನಾವು ಲೈವ್ ಸ್ಟ್ರೀಮ್ ಮಾಡಿ ನಮ್ಮದು ಏನೋ ಒಂದು ಡ್ರೀಮ್ ಇರ್ತಾವೆ, ನಾವು ಡ್ರೀಮ್ ಕಂಪ್ಲೀಟ್ ಮಾಡ್ಕೊತೇವೆ. ಹಂಗೆ ನಮ್ಮದು ಹೊಲಾನು ನೋಡ್ಕೊತಾ ಇರ್ಬೇಕಲ್ಲ, ನಾವು ಹೊಲಾನು ನೋಡ್ಕೊತಿರ್ಬೇಕು. ನಮ್ಮ ಹೊಲ ನಮ್ಮ ಇದು, ನಾವು ರೈತರಂದ್ರು ನಮ್ಮಂಥ ರೈತರಿಗೆ ಯಾರು ರೈತರ ಲೈವ್ ಸ್ಟ್ರೀಮ್ ಮಾಡ್ತಾನಂದ್ರೆ ಯಾರು ಸಪೋರ್ಟ್ ಮಾಡಂಗಿಲ್ಲ, ಅದಂಕ್ರು ಗೊತ್ತೈತಿ. ತಿಳ್ಕೊಂಡು ನಾನು ಇಷ್ಟು ದಿನ ಆತೆ. ನಾನು ಒಂಥರ ಏನೋ ಒಂದು ಎಮೋಷ್ನಲ್ ಬ್ಯಾಡ್ ಫೀಲಿಂಗ್ಸ್ ಆಗತ್ತೆ ನಮಗೂ ಮನಸ್ಸಿನಾಗ ಒಂಥರ, ನಮಗೆ ಯಾಕೆ ಇಷ್ಟು ಸಪೋರ್ಟ್ ಮಾಡೋಳ್ರಪ್ಪ ನಾವು. ಹಾಂ, ಅದೊಂದು ಗೊತ್ತಾಗೋಲ್ರಿ. ಈಗ ನನ್ನಿಂದ ಏನಾದರೂ ಲಾಭ ಇದ್ರಷ್ಟೇ ಇನ್ನೊಂದಿಷ್ಟು ಕೆಲವೊಂದಿಷ್ಟು ಜನ ನೋಡ್ತಾರೆ. ಯಾಕಂದ್ರೆ ನಾನು ಪ್ರೈಸ್ ಮನಿ ರೂಮ್ ಮ್ಯಾಚ್ ಆಡಿಸಿಲ್ಲ, ಏನಿಲ್ಲ. ಎಲ್ಲರೂ ನನಗೆ ಆಲ್ಮೋಸ್ಟ್ ಆಲ್ ಇದು ಉದಾಹರಣೆ ಕೊಟ್ಟರೆ, ರೂಮ್ ಮ್ಯಾಚ್ ಆಡಿಸು, ನಿನಗೆ ಯಾಕೆ ಬರಂಗಿಲ್ಲ, ಹಂಗೆ ಹಿಂಗೆ ಹಂಗೆ ಹಿಂಗೆ ಅಂದ್ರೆ ಅವ್ರಿಗೆ ಒಂದೇ ಮಾತು ಹೇಳಿದೆ, ಅಣ್ಣ ಅಣ್ಣ ನೀವು ರೊಕ್ಕ ಹಾಕಿ ಲೈವ್ ಮಾಡೀರಿ, ಆದ್ರೆ ನಾ ರೊಕ್ಕ ಹಾಕ್ಲಿಲ್ಲಂಗೆ ಈಗ ಅದನ್ನ ನಾ ಕರೆಕ್ಟ್ ಅವ್ರಿಗೆ ಏನು ಹೇಳಿದ್ದಂದ್ರೆ ರೀ, ಅವ್ರಿಗೆ ಆ ಥರ ಹೇಳೇನು ಬಿಡ್ರಿ, ದೋಸ್ತ ನೀನು ರೊಕ್ಕ ಹಾಕಿ ಯೂಟ್ಯೂಬ್ ಮಾಡಕ್ಕೆ ಬಂದಿದ್ದಿ, ನಾ ರೊಕ್ಕ ಮಾಡಾಕ ಯೂಟ್ಯೂಬ್ಗೆ ಅಂದನಪ್ಪ ಅಂತಂದೆ. ನಂದು ಅನಿಸಿಕೆ ರೀ ದೋಸ್ತರ ಇದು, ನಾ ರೊಕ್ಕ ಮಾಡಾಕಂತ ಯೂಟ್ಯೂಬಿಗೆ ಬಂದನಪ್ಪ ಕಾಕ, ರೊಕ್ಕ ಹಾಕಾಕಂತ ಬಂದಿಲ್ಲ. ನಾ ಈಗ ಹಾಕಿದ್ದಂದ್ರೆ ರೀ ದೋಸ್ತರ, ನಂದು ಒಂದು ವೈಫೈ ತೊಗೊಂಡ್ರಿ, ಅದು ವೈಫೈ ಎದಕ್ಕೆ ಯೂಸ್ ಆತ್ರಿ ನನಗೆ? ಈ ಇದು ಸ್ಟ್ರೀಮ್ ಮಾಡಾಕಂತಂದ್ರೆ ತೊಗೊಂಡಿಲ್ರಿ ನಾ ಒಂದು ವೈಫೈನ. ಎದ್ರ ಸಂಬಂಧ ಅಂದ್ರೆ ನಂದು ರೀಚಾರ್ಜ್ ರೀ, ರೀಚಾರ್ಜ್ 350 ಒಂದು ತಿಂಗಳದ್ದು ಅನ್ಲಿಮಿಟೆಡ್. 2 ತಿಂಗಳಿಗೆ ಎಷ್ಟು ಆತ್ರಿ? 350 350 700 ರೂಪಾಯಿ ಆಯ್ತು ರೀ. ವೈಫೈಗೆ ಎಷ್ಟು ಬೇಕು ರೀ? 600 ರೂಪಾಯಿ ರೀ, 2 ತಿಂಗಳು ಬರ್ತೈತೆ ರೀ ವೈಫೈ. ಅದೇ 700 ರೂಪಾಯಿ ಒಳಗೆ 100 ರೂಪಾಯಿ ಇದ್ರಾಗ ಲಾಭ ಆಯ್ತು ನನಗೆ. ಅದ್ರ ಸಂಬಂಧ ಅಷ್ಟು ಇದೇ ವೈಫೈ ಹಾಕ್ಸೇನ್ರಿ, ಒಂದು ಚಲೋ ನೆಟ್ವರ್ಕ್ ಬಂದೈತಿ, ಜಿಯೋ ಏರ್ ಫೈಬರ್ ಅಂತಂದು.
ಅದ್ರಾಗ ಸ್ಟ್ರೀಮ್ ಮಾಡಾಕಂತನ್ರಿ. ಇವಾಗ ಸ್ವಲ್ಪ ಲ್ಯಾಗ್ ಈಗ ಸ್ಮೂತ್ನೆಸ್ ಎಲ್ಲ ಕಮ್ಮಿ ಆಗೈತ್ರಿ. ನನ್ನ ಬಗ್ಗೆ <laughs> ಅನ್ಕೊಂಡಿದ್ದೆಲ್ಲ ನಿಮ್ಮ ಎದ್ರಾಗ ಹೇಳೇನ್ರಿ. ಸಪೋರ್ಟ್ ಮಾಡಿರಿ ನಮಗೂ ಅಂತ ನಿಮ್ಮ ಕಡೆ ಕೇಳ್ಕೊಂತನ್ರಿ ದೋಸ್ತರ. ಹೆಂಗೈತ್ರಿ ನಮ್ಮ ಹೊಲ ಬಡವ್ರದ್ದು? ಇನ್ನು ಎಲ್ಲ ಸ್ವಚ್ಛ ಮಾಡಿಸ್ಬೇಕ್ರಿ ಇದನ್ನ ಚೊಕ್ಕ. ಯಪ್ಪ, ಅಂದ್ರೆ ನಮ್ಮವ್ವ ಕುರಿಗ್ಯಾರನ್ನ ಬಿಟ್ಟಾರ ಇಲ್ಲ ಅಂತ ನೋಡ್ಕೊಂಬ ಅಂದ್ಲು. ಬಂದ್ವಿ. ನಾಳೆ ಎಲ್ಲಮ್ಮ ಗುಡ್ಡಕ್ಕೆ ಒಂದು ಬ್ಯಾರೆ ಹೊಕ್ಕಾರಂತೆ. ಏ, ಎಷ್ಟಾತು ಚಾರ್ಜ್? ಎಷ್ಟೈತಿ ದೋಸ್ತರ? ಚಾರ್ಜ ನೋಡಿಲ್ಲ ಅಂತ್ರಿ ನಾ. ಒಂದೇ ಒಂದು ಪಾಯಿಂಟ್ ಐತ್ರಿ ದೋಸ್ತರ ಚಾರ್ಜ್. ಪಟ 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 ಪಟ, ಇನ್ನೊಂದು ಒಂದೇ ನಿಮಿಷ ಪಟ ಪಟ ಮಾತಾಡ್ಬಿಡ್ತಾನೆ ಅಂತ. ಡೈಲಿ ಲಾಗ್ ಮಾಡ್ತಾನೆ ರೀ. ಡೈಲಿ ಲಾಗ್ ನೋಡ್ತಿರಲ್ರಿ ದೋಸ್ತರ. ಏ, ಇಲ್ಲಿ ಬೈಕ್ ಇದನ್ನ ಹೊಡೆದಾರಲ್ಲ ಮರ, ಟ್ರ್ಯಾಕ್ಟರ್ ಹಡಿಸಿ ಮಕ್ಕಳು ಒಳಗೆ ನಮ್ಮ ಹೊಲ್ದಾಗ. ಇನ್ನು ಬಂದ್ ಮಾಡ್ತಾನೆ ರೀ ಲಾಗ್ನ ಪಟಾಫಟ್ ಅಂತಂದು. Let's go do it guys. ಹಂಗೆ ಲೈಕ್ ಮಾಡ್ಕೊರಿ ಗೈಸ್. ಮತ್ತು ಮುಂದಿನ ಲಾಗ್ ಒಳಗೆ ಸಿಗೋಣಂತ್ರಿ. ಬಾಯ್ ಬಾಯ್ ರೀ ಎಲ್ಲರಿಗೂ. Tata, see you, love you all. Daily ಸ್ಟ್ರೀಮಿಗೆ ಬರ್ರಿ, ಸಪೋರ್ಟ್ ಮಾಡಿರಿ ಗೈಸ್ ನಮಗೂ ಸ್ವಲ್ಪ. ಹೆಂಗೆ ಮಾಡ್ತೀರಿ ದೋಸ್ತ್ರ? ಬಾಯ್ ಬಾಯ್ ರೀ.